ಸ್ವಾದ ಸರೋವರಕ್ಕೆ ಸ್ವಾಗತ. ಜಯರಾಮ್ ಮತ್ತು ಲತಾ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾವೊಂದು ಪಾಯಸದ ಸೀರೀಸ್ ಮಾಡಬೇಕು ಅಂತ ಒಂದು ಚಿಕ್ಕ ಪ್ರಯತ್ನ. ಇವತ್ತು ಮೊದಲಿಗೆ ನಮ್ಮ ಗೀತಾ ಶೇಷಾದ್ರಿ ಅವರು ಗಸಗಸೆ ಪಾಯಸ ಮಾಡಿ ತೋರಿಸ್ತಾ ಇದ್ದಾರೆ. ಇದರಂತೆ ಮತ್ತೆ ಮುಂದೆ ಬೇರೆ ಪಾಯಸ ಸೀರೀಸು ಹಾಕ್ತೇವೆ.
ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಸ್ವಾದ ಸರೋವರದಿಂದ ಗೀತಾ ಶೇಷಾದ್ರಿ. ಈ ದಿವಸ ನಾನು ಗಸಗಸೆ ಪಾಯಸ ಮಾಡೋದು ತೋರಿಸ್ತಾ ಇದ್ದೀನಿ. ಒಂದಿಬ್ರು ಕಾಮೆಂಟ್ಸ್ ಅಲ್ಲೂ ಹಾಕಿದ್ರು, 4 ಜನ ಪಾಯಸ ಮಾಡೋದು ತೋರಿಸಿ ಅಂತ, ಅದಕ್ಕೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ, ನಿಮ್ಗೆ ಅವಾಗ ಅರ್ಥ ಆಗುತ್ತೆ. ಈ ತರ ಟೇಬಲ್ ಸ್ಪೂನಲ್ಲಿ 4 ಸ್ಪೂನ್ ಗಸಗಸೆ ತಗೊಂಡಿದ್ದೀನಿ. ಆಮೇಲೆ 1 ಕಪ್ ಆಗುವಷ್ಟು ತೆಂಗಿನಕಾಯಿ, ಒಂದು ಸ್ವಲ್ಪ ಜಾಯ್ಕಾಯಿನಲ್ಲಿ ಈ ತರ ಸಿಗುತ್ತೆ ಜಾಯ್ಕಾಯಿ ಅಂತ ಅಂಗಡಿಗಳಲ್ಲಿ, ಅದರಲ್ಲಿ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಜಾಯ್ಕಾಯಿ ಹಾಕಬೇಕು, ತುಂಬಾ ಹಾಕಬಾರ್ದು. ಒಂದು 5 ಏಲಕ್ಕಿ, ಒಂದು 8 ಬಾದಾಮಿ, 8 ಗೋಡಂಬಿ ನೆನೆಸಿಟ್ಕೊಂಡಿದ್ದೀವಿ. ಒಂದು ಲೋಟ ಹಾಲು, ಸ್ವಲ್ಪ ದೊಡ್ಡ ಲೋಟದಲ್ಲಿ ಒಂದು ಲೋಟ ಬೆಲ್ಲ ಹಾಕಿದ್ದೀವಿ. ಇದನ್ನ ಒಂದು ಅರ್ಧ ಗಂಟೆ ಮುಂಚೆ ಗಸಗಸೆನು ಬಾದಾಮಿನೂ ಗೋಡಂಬಿನೂ ನೆನೆಸಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಅಕ್ಕಿ ಹಾಕ್ತಾ ಇಲ್ಲ. ಇದೆಲ್ಲ ಕೆಲವೆಲ್ಲ ಟಿಪ್ಸು, ಯಾಕೆಂದ್ರೆ ಅಕ್ಕಿ ನಮ್ಮನೇಲಿ ಹಾಕೋ ಪದ್ಧತಿ ಇಲ್ಲ, ತುಂಬಾ ಗಟ್ಟಿ ಗಟ್ಟಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಮ್ಮನೇಲಿ ನಾನು ಹಾಕ್ತಿಲ್ಲ. ಈ ತರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲಿಂದ ಮಾಡೋದನ್ನ ತೋರಿಸ್ತೀನಿ ತಾಳಿ. ಮೊದಲಿಗೆ ಬಾದಾಮಿ ಮತ್ತೆ ಗೋಡಂಬಿ ಹಾಕೋತಾ ಇದ್ದೀನಿ. ಆಮೇಲೆ ಏಲಕ್ಕಿ, ಜಾಯ್ಕಾಯಿ ಇದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. 5 ಏಲಕ್ಕಿ ಹಂಗೆ ಹಾಕ್ತಾ ಇದ್ದೀನಿ. ಮಿಕ್ಸಿನಲ್ಲಿ ಚೆನ್ನಾಗಿ ನುಣ್ಣಕ್ಕಾಗುತ್ತೆ. ಇದು ಗಸಗಸೆ ನೆನೆಸಿರೋದು, ಕ್ಲೀನಾಗಿ ತೊಳೆದು ನೆನೆಸ್ಬೇಕು ಗಸಗಸೆನ. ತೆಂಗಿನಕಾಯಿ ಜಾಮೂನ್ ಬಟ್ಲು ಇರುತ್ತಲ್ಲ, ಅದರಲ್ಲಿ ಒಂದು ಬಟ್ಲು ಸಾಕು. ಗಸಗಸೆ, ಒಂಚೂರು ಜಾಯ್ಕಾಯಿ, ಒಂದು 5 ಏಲಕ್ಕಿ, ತೆಂಗಿನಕಾಯಿ, ಇಷ್ಟನ್ನು ಬಾದಾಮಿ, ಗೋಡಂಬಿ ಎಲ್ಲಾನು ಹಾಕಿದ್ದೀನಿ. ಇವಾಗ ಮಿಕ್ಸಿನಲ್ಲಿ ಹಾಕಿದ್ದೀನಿ ಜಾರಲ್ಲಿ. ಇವಾಗ ರುಬ್ಕೊಂಡು ಬರ್ತೀನಿ, ತೋರಿಸ್ತೀನಿ ತಾಳಿ.
ನೋಡಿ, ರುಬ್ಬಾಯ್ತು ಇವಾಗ ಗಸಗಸೆ ತೆಂಗಿನಕಾಯಿ ಎಲ್ಲದನ್ನು. ಈ ತರ ತುಂಬಾ ನುಣ್ಣಕ್ಕಿರ್ಬೇಕು, ಒಂಚೂರು ತರಿ ಇರಬಾರ್ದು. ಇವಾಗ ಬೆಲ್ಲನ ನೀರಿಗೆ ಹಾಕಿ ಕರಗಿಸ್ಕೊಂಡು ಅದನ್ನ ಫಿಲ್ಟರ್ ಮಾಡ್ಕೊತೀನಿ. ಇದಕ್ಕೆ ಬೆಲ್ಲ ಹಾಕ್ತಾ ಇದ್ದೀನಿ. ಇಷ್ಟು ಅಳತೆಗೆ ಒಂದ್ ಲೋಟ ಬೆಲ್ಲ ಹಾಕಿದ್ದೀನಿ. ನಿಮಗೆ ಜಾಸ್ತಿ ಕಮ್ಮಿ ಬೇಕು ಅಂದ್ರೆ ಮಾಡ್ಕೋಬಹುದು. ನೋಡಿ, ಬೆಲ್ಲದ ನೀರು ಚೆನ್ನಾಗಿ ಕುದೀತಾ ಇದೆ. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಏನಾದರೂ ಸಣ್ಣ ಪುಟ್ಟ ದಾನು ಕಡ್ಡಿ ಗಿಡ್ಡಿ ಏನಾದ್ರು ಬರುತ್ತೆ ಅಂತ ಶೋಧಿಸ್ಕೋಬೇಕು. ನೋಡಿ, ಬೆಲ್ಲದ ನೀರು ಶೋಧಿಸ್ಕೊಂಡಾಗಿದೆ. ಇವಾಗ ರುಬ್ಬಿರೋದನ್ನ ಇದಕ್ಕೆ ಹಾಕ್ತಾ ಇದ್ದೀವಿ. ಬಾದಾಮಿ, ಗೋಡಂಬಿ, ತೆಂಗಿನಕಾಯಿ ಎಲ್ಲ ಹಾಕೋದ್ರಿಂದ ಗಟ್ಟಿ ಬಂದೇ ಬರುತ್ತೆ. ಇವಾಗ ಇದಕ್ಕೊಂದು ಸ್ವಲ್ಪ ನೀರು ಹಾಕೊಂತ ನಿಧಾನ ಕಲಕ್ಬೇಕಿದ್ನು ಸ್ವಲ್ಪ. ವೀಕ್ಷಕರೆಲ್ಲ ನೋಡ್ತಾ ಇರ್ಬೋದು. ಇವಾಗ ಒಂದು ಸ್ವಲ್ಪ ಹಾಲು ಸೇರಿಸ್ತಾ ಇದ್ದೀನಿ. ತುಂಬಾ ಕುದಿಸ್ಬಾರ್ದು ಪಾಯಸನ. ಹಾಲು ಬೆರೆಸದೆ ದೇವರಿಗೆ ನೈವೇದ್ಯ ಮಾಡಬಾರ್ದು ಪಾಯಸನ. ಅದು ಪದ್ಧತಿ ನಮ್ಮ ಮನೆಗಳಲ್ಲಿ, ನಮ್ಮ ಹಿರಿಯರು ಹೇಳ್ಕೊಟ್ಟಿದ್ದು. ಚೂರು ಕುದಿ ಬಂದ್ಬಿಟ್ರೆ ಸಾಕಿದ್, ಇನ್ನೇನು ಬೇಡ. ನೋಡಿ, ಇವಾಗ ಆಗಿದೆ ಪೂರ್ತಿ. ನಾವು ಅಕ್ಕಿ ಹಾಕದೇನೆ ನೋಡಿ ಇಷ್ಟು ಇಷ್ಟು ಗಟ್ಟಿ ಆಗಿದೆ. ನೋಡಿ, ಈ ಥರ ಆಗಿದೆ. ತುಂಬ ಚೆನ್ನಾಗಿರುತ್ತೆ. ದೇವರ ನೈವೇದ್ಯನೂ ಆಯಿತು. ನೀವು ಮಾಡಿ. ನಾಳೆ ಇನ್ನೇನು ಗೌರಿ ಹಬ್ಬನೂ ಬಂತು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಸ್ಕಿಪ್ ಮಾಡದೆ ವಿಡಿಯೋ ಮಾತ್ರ ಪೂರ್ತಿ ನೋಡಿ, ಅವಾಗ ಎಲ್ಲಾನು ಅರ್ಥ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೇದಿದು. Thank you. Next ವಿಡಿಯೋನಲ್ಲಿ ಮೀಟ್ ಆಗೋಣ.